ಸರ್, ನಾನೊಂದು ಬೆಳೆ ಬೆಳಿತೀನಿ ಸರ್, ಅದಕ್ಕೆ ಡಿಮ್ಯಾಂಡ್ ಇಲ್ಲ ಅಂದ್ರೆ ನನಗೆ ರೇಟ್ ಸಿಗುತ್ತಾ ಸರ್? ಇಲ್ಲ ಅಲ್ವಾ? ಏನ್ ಡಿಮ್ಯಾಂಡ್ ಇದೆಯೋ ಅಷ್ಟು ಬೆಳಿಬೇಕು. ಮಾರ್ಕೆಟ್ ಅಲ್ಲಿ 10 ಟನ್, ಒಂದ್ ಸಿಂಪಲ್ 10 ಟನ್ ಬೇಕು ಸರ್, ಒಂದ್ ಯಾವ್ದೋ ಒಂದು ಕಮಾಡಿಟಿ. ನಾನು ಇಲ್ಲಿ 100 ಟನ್ ಬೆಳೆದ್ರೆ ನನ್ಗೆ ಹೆಂಗ್ ಸರ್ ಸಿಗುತ್ತೆ? ಡಿಮ್ಯಾಂಡ್ ಕರೆಕ್ಟ್ ಆಗಿ ಸಪ್ಲೈ ಆಗಬೇಕು, ರೇಟ್ ಸಿಗಬೇಕು ಅಂದ್ರೆ. ಇದು ಓವರ್ ಆಲ್ ಮಾಡ್ಬೇಕಾದ್ ಯಾರು ಸರ್? ಸರ್ಕಾರ ತಾನೇ. ರೈತರಿಗೆ ಏನ್ ಗೊತ್ತಿರುತ್ತೆ ಸರ್ ಇದು? ರೈತರು ಅವನು ಒಂದ್ಸತಿ ಏನೋ ಟೊಮೆಟೊ ಬೆಳೆ ಜಾಸ್ತಿ ಬಂತು ದುಡ್ಡು ಅಂತ ಅವನು ಟೊಮೆಟೊ ಬೆಳಿತಾರೆ, ಎಲ್ಲರೂ ಟೊಮೆಟೊ ಬೆಳೀತಾರೆ, ಕೊನೆಗೆ ರೋಡಲ್ಲಿ ಹಾಕೋ ತರ ಪರಿಸ್ಥಿತಿ ಬರುತ್ತೆ. ಇದನ್ನ ಕಂಟ್ರೋಲ್ ಮಾಡ್ಬೇಕಾದ್ ಯಾರು? ಇಲ್ಲಿ ತಾನೇ ಸರ್ಕಾರ ಬೇಕಾಗಿರೋದು, ಇಲ್ಲಿ ತಾನೇ ಒಂದು ಕೋಆಪರೇಟಿವ್ ಸ್ಟ್ರಕ್ಚರ್ ಬೇಕಾಗಿರೋದು ಸರ್. ಎಲ್ಲ 1.5 ಎಕರೆ 2 ಎಕರೆ ಈ ತರ ತಾತ ಮುತ್ತಾತನ ಕಾಲದಿಂದ ಕೇಳಿ ಮೊಮ್ಮಗನಿಗೆ ಬರೋ ಅಷ್ಟರಲ್ಲಿ ಎಲ್ಲ 1 ಎಕರೆ 1.5 ಎಕರೆ 2 ಎಕರೆ 5 ಎಕರೆ ಈ ತರ ಆಗೋಗ್ಬಿಟ್ಟಿದೆ. ಅವ್ನಿಗೊಂದು ಟ್ರ್ಯಾಕ್ಟರ್ ಇಟ್ಕೊಂಡು ಅಗ್ರಿಕಲ್ಚರ್ ಮಾಡಕ್ಕಾಗತ್ತಾ ಸರ್? ಆಗಲ್ಲ. ಸೊ ಒಂದು ಕೋಆಪರೇಟಿವ್ ಸ್ಟ್ರಕ್ಚರ್ ಮಾಡಿ ಅವ್ರನ್ನೆಲ್ಲ ಒಂದ್ ತಂದು ಒಂದ್ ಕಡೆ ಟ್ರ್ಯಾಕ್ಟರ್ಸ್ಗಳು ಒಂದು 5 10 ಟ್ರ್ಯಾಕ್ಟರ್ ಒಂದು ಊರಿಗಿಟ್ರೆ ಎಲ್ಲರೂ ಯೂಸ್ ಮಾಡ್ತಾರೆ ಅದನ್ನ. ಅಲ್ಲೊಂದು ಜಾಬ್ ಕ್ರಿಯೇಷನ್ ಆಗುತ್ತೆ, ಎಲ್ರಿಗೂ ಹೆಲ್ಪ್ ಆಗುತ್ತೆ. ಅವ್ರಿಗೆ ಬ್ಯಾಕ್ ಇಂದ ಡಾಟಾ ಕೊಡ್ಬೇಕಲ್ವಾ ಸರ್ ಗೌರ್ಮೆಂಟ್? ನೋಡಪ್ಪ, ನೀನ್ ಇಷ್ಟು ಆಲೂಗಡ್ಡೆ ಬೆಳಿ, ಇಷ್ಟು ತರಕಾರಿ ಬೆಳಿ, ಇಷ್ಟು ರೈಸ್ ಬೆಳಿ ಕೊಟ್ಟಾಗ ಯಾಕೆ ಸರ್ ಪ್ರಾಬ್ಲಮ್ ಆಗುತ್ತೆ? ಕರೆಕ್ಟ್ ಆಗಿ ನೀರಿನ ವ್ಯವಸ್ಥೆ, ಸೋಲಾರ್ ವ್ಯವಸ್ಥೆ ಮಾಡಿದ್ರೆ ಇದು ಯಾಕೆ ಆಗ್ತಾ ಇಲ್ಲ ಸರ್? ರಾಜಕೀಯನ ಹಳ್ಳಿ ಹಳ್ಳಿ ಮನೆ ಮನೆ ನುಗ್ಸಿದೀರ ನೀವು. ಒಂದು ಮನೆಯಲ್ಲಿ 3 ಪಾರ್ಟಿ ಇದಾವೆ, ಒಂದು ಮನೇಲಿ 3 ಪಾರ್ಟಿ ಇರೋ ತರ ಆದಾಗ ಏನಾಗುತ್ತೆ ಸರ್? ಸರ್ ವಿಚಾರಕ್ಕೆ ಓಟ್ ಹಾಕಿ ಅಂತ ನಾನು ಹೇಳ್ತಿರೋದು. ನಿಮ್ಮ ಹತ್ರ ಯಾಕೆ ಇಷ್ಟು ಮಾತಾಡ್ತೀನಿ? ಇಲ್ಲ ಅಂದ್ರೆ ನಾನೇನ್ ಮಾಡ್ತೀವಿ, ಒಂದ್ ಗಾಡಿ ಹತ್ಕೊಂಡ್ಬಿಟ್ಟು ಫುಲ್ ಹಿಂಗ್ ಅನ್ಕೊಂಡ್ಬಿಟ್ಟು ಓಟ್ ಹಾಕಿ ಅಂತಿದ್ದೆ ಸರ್. ನಿಮ್ಮ ಹತ್ರ ಯಾಕೆ ಬಂದ್ ಕೂತೀನಿ ಅಂದ್ರೆ ಈ ವಿಚಾರಗಳು ಜನಕ್ಕೆ ಅರ್ಥ ಆಗ್ಲಿ. ಸಿ, ಸೋಲು ಗೆಲುವು ನೋಡ್ಕೊಂಡ್ ಬಂದಿಲ್ಲ ಸರ್. ಸೋಲು ಗೆಲುವು ನೋಡ್ರೆ ಫಸ್ಟ್ ಯೋಚನೆ ಮಾಡ್ತೀನಿ, ಗೆಲ್ಲೋದಕ್ಕೆ ಅವಮಾನ ಆಗ್ಬಿಡೋದು, ಹಂಗ್ ಹೋಗ್ಬಿಟ್ರೆ ಬೇರೆ ಹತ್ರ ಹೋಗ್ಬಿಡ್ಬೋದು, ಯಾವ್ದೋ ಪಾರ್ಟಿಗೆ ಹೋಗಿ ಏನೋ ಮಾಡ್ಬೋದಾಗಿತ್ತು, ಅದ್ ಬಿಟ್ಬಿಡಿ. ನನಗೆ ಬೇಕಾಗಿರೋ ಜನ ಗೆಲ್ಬೇಕು ಸರ್. ಇಲ್ಲಿ ನಾನ್ ಗೆಲುವು ಸೋಲು ನೋಡಿದೀನಿ ಲೈಫಲ್ಲಿ. ಈ ದೇಶ ಹಾಳಾಗಿರೋದು ದಡ್ರಿಂದಲ್ಲ ಸರ್, ಬುದ್ಧಿವಂತರು ಸುಮ್ನೆ ಕೂತಿರೋದ್ರಿಂದ. ಯಾಕಂದ್ರೆ ಹೋಪ್ ಸೊಟ್ಟಾಗಿದೆ ಸರ್ ಎಲ್ರಿಗೂ. ಏನಾಗಿದೆ ಅಂದ್ರೆ ಬರೋರೆಲ್ಲ ಅದೇ ದಾರಿಲಿ ಬರ್ತಾ ಇದ್ದಾರೆ, ಬರೋರೆಲ್ಲ ಬೈಕಂಡೇ ಬರ್ತಾರೆ, ಅವ್ನು ಫೇಮಸ್ ಆಗ್ಬೇಕು ಅಂತ. ಅವ್ನ್ ಸರಿ ಮಾಡ್ತಿಲ್ಲ, ಇವನ್ ಸರಿ ಮಾಡ್ತಿಲ್ಲ, ನಾವೇನ್ ಮಾಡ್ತೀವಿ ಅಂತ ಹೇಳೋದೇ ಇಲ್ಲ ಸರ್ ಯಾರು. ಸರ್, ನಮ್ಮ ಸ್ಟೇಟ್ ಅಲ್ಲಿ ಒಂದು ಪ್ರಬಲವಾದ ಪ್ರಾದೇಶಿಕ ಪಕ್ಷ ಇರ್ಬೇಕಲ್ವಾ ಸರ್? ಯಾವುದೇ ಕಾರಣಕ್ಕೂ ಯಾರ ಜೊತೆನೂ ಅಡ್ಜಸ್ಟ್ ಆಗದೆ ಜನಕ್ಕೋಸ್ಕರ ಕೆಲಸ ಮಾಡೋ ಒಂದು ಪ್ರಾದೇಶಿಕ ಪಕ್ಷ ಬೇಕಲ್ವಾ ಸರ್? ನಾವು ಫಸ್ಟ್ ಕಂಡೀಷನ್ ಹಾಕಿರೋದು ನನ್ನ ಜೊತೆ ಬಂದಿರೋರಿಗೆ ಯಾವುದೇ ಕಾರಣಕ್ಕೂ ನಾವು ಕಾಂಪ್ರಮೈಸ್ ಆಗಲ್ಲ, ಅಧಿಕಾರಕ್ಕೆ ಯಾರ ಜೊತೆನೂ ಸೇರಲ್ಲ, ನಾವು ಜನರ ಪರವಾಗಿ ನಿಲ್ತೀವಿ. ನಮ್ಗೆ 5 ಸೀಟ್ ಸಿಗ್ಲಿ, ನಿಮ್ಗೇನ್ ಬೇಕು ಕೇಳ್ತೀವಿ, ನಿಮ್ಗೆ ಏನ್ ಬೇಕೋ ಅದನ್ನ ಇಟ್ಕೊಂಡು ಔಟ್ಸೈಡ್ ಕಂಡೀಷನ್ ಸಪೋರ್ಟ್ ಕೊಡ್ತೀವಿ ನಾವು. ಅಟ್ಲೀಸ್ಟ್ ನಮ್ಗೆ ಮಹದಾಯಿ ಇಶ್ಯೂ ಇದೆ, ಕ್ಲಿಯರ್ ಮಾಡಿ, ನಾವು ಸಪೋರ್ಟ್ ಕೊಡ್ತೀವಿ. ಅಟ್ಲೀಸ್ಟ್ ಏನೋ ಕಾವೇರಿ ಇಶ್ಯೂ ಇದೆ, ಇದನ್ನೇನೋ ಸಮಸ್ಯೆ ಕ್ಲಿಯರ್ ಮಾಡಿ, ನಾವು ಸಪೋರ್ಟ್ ಕೊಡ್ತೀವಿ ಸರ್. ಆ ಥರ ಜನಪರವಾಗಿ ನಿಲ್ಬೇಕಲ್ವಾ ಸರ್?
ಸೌಭಾಗ್ಯವು ತಾನೇ.